ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನಿವತ್ತು ರಾಗಿ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಟೇಸ್ಟಿಯಾಗಿರುವಂಥ, ತುಂಬ ಕ್ರಿಸ್ಪಿಯಾಗಿರುವಂಥ ರಾಗಿ ದೋಸೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಏನೇನು ಬೇಕು ಅಂತ. ಇಲ್ಲಿ ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನಾರ್ಮಲ್ ಡಿಪೋ ಅಕ್ಕಿ, ಸೊಸೈಟಿ ಅಕ್ಕಿ ಇರುತ್ತಲ್ಲ, ಅದೇ ಅಕ್ಕಿನೇ ಕ್ಲೀನ್ ಮಾಡಿಕೊಂಡು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಯಾವಾಗಲೂ ಅಕ್ಕಿಲಿ ದೋಸೆ ವೆರೈಟಿ ವೆರೈಟಿ ದೋಸೆ ಎಲ್ಲ ಮಾಡ್ತಾಯಿರ್ತೀವಿ. ಈಗ ಮಕ್ಕಳೆಲ್ಲ ಮುದ್ದೆ ತಿಂದೇ ಇದ್ದಾಗ ನಾವು ಈ ರೀತಿ ರಾಗಿ ಹಿಟ್ಟನ್ನ ಸೇರಿಸ್ಕೊಂಡು ರಾಗಿ ದೋಸೆ ತುಂಬ ಟೇಸ್ಟಿಯಾಗಿ ಮಾಡ್ಬೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಂದು ಲೋಟ ಅಕ್ಕಿನ ಒಂದು ಪಾತ್ರೆಗೆ ಹಾಕ್ಕೊಂಡು ಜೊತೆಗೆ ಒಂದು ಮುಕ್ಕಾಲು ಕಪ್ಪಷ್ಟು, ಅರ್ಧ ಕಪ್ಪಿಲ್ಲ ಒಂದು ಮುಕ್ಕಾಲು ಕಪ್ಪಷ್ಟು ಹೆಸ್ರು ಬೇಳೆ ತೊಗೊಂಡಿದ್ದೀನಿ ಚಿಕ್ಕ ಕಪ್ಪಲ್ಲಿ. ಹೆಸ್ರು ಬೇಳೆನೂ ಅಕ್ಕಿ ಜೊತೆಗೆ ಅದೇ ಪಾತ್ರೆಗೆ ಹಾಕ್ಕೋಬೇಕು. ನೋಡಿ, ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ ನಾನಿಲ್ಲಿ. ನಾವು ಮಕ್ಕಳು ಬಾಕ್ಸ್ಗೆ ಇಲ್ಲ ಏನಾದರೂ ಟೇಸ್ಟಿಯಾಗಿರೋ ದೋಸೆ ಮಾಡ್ಕೋಬೇಕು ಅಂದಾಗ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಉದ್ದಿನಬೇಳೆನೂ ತೊಗೊಂಡಿದ್ದೀನಿ ನಾನು. ಉದ್ದಿನಬೇಳೆನೂ ಅದೇ ಪಾತ್ರೆಗೆ ಸೇರಿಸ್ಕೊತೀನಿ ಇವಾಗ ನಾನು. ನೋಡಿ, ಅದೇ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಹೆಸ್ರು ಕಾಳು, ಹೆಸ್ರುಬೇಳೆ, ಉದ್ದಿನಬೇಳೆ ಮತ್ತು ಅಕ್ಕಿ ಇಷ್ಟು ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದಾದಮೇಲೆ ಅದಕ್ಕೆ ನಾವಿಲ್ಲಿ ಮೆಂತ್ಯ ಹಾಕ್ಕೋಬೇಕು. 1.5 ಸ್ಪೂನಷ್ಟು ನಾನು ಮೆಂತ್ಯ ತೊಗೊಂಡಿದ್ದೀನಿ. ನೋಡಿ, 1.5 ಸ್ಪೂನಷ್ಟು, ಒಂದು ಕಾಲು ಇಲ್ಲ 1.5 ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ಒಂದು 4-5 ಸರಿ ನೀಟಾಗಿ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ಟು ಅದನ್ನು ಈಗ ಮಧ್ಯಾಹ್ನ ನಾವು ರಾಗಿ ಹಿಟ್ಟು ನಾವು ನಾಳೆ ಮಾಡ್ಕೋಬೇಕು ರಾಗಿ ದೋಸೆನೇ ಅಂದಾಗ ನಾವು ಮಧ್ಯಾಹ್ನ ಎಲ್ಲ ಕ್ಲೀನ್ ಮಾಡಿ ನೆನೆಸಿಟ್ಬಿಟ್ರೆ ಅದು ಫುಲ್ಲು ಸಂಜೆವರೆಗೂ ಚೆನ್ನಾಗಿ ನೆನೆಯುತ್ತೆ. ಒಂದು ನೈಟ್ ಒಂದು 8 ಗಂಟೆ, ಒಂದು 7:30 ಹಂಗೆ ನಾವು ರುಬ್ಬಿಟ್ಕೋಬೋದು. ನೋಡಿ, ಚೆನ್ನಾಗಿ ನೆಂದಿದೆ. ನಾನೊಂದು 7:30 8 ಗಂಟೆ ಹಂಗೆ ರುಬ್ಕೊತಾ ಇದ್ದೀನಿ. ನೋಡಿ, ಕಾಳು ಅಕ್ಕಿ ಎಲ್ಲ ಚೆನ್ನಾಗಿ ನೆಂದಿದೆ. ನೋಡಿ, ಈ ಥರ ಇದೆಲ್ಲ ಚೆನ್ನಾಗಿ ನೆಂದಿದ್ಮೇಲೆ ನಾವು ಒಂದು ಮಿಕ್ಸಿ ಜಾರ್ ತೊಗೊಂಡು ಅಕ್ಕಿ ಮತ್ತು ಕಾಳುಗಳು ನೆನೆಸಿದ್ವಲ್ವ, ಅದನ್ನು ಜೊತೆಗೆ ಹಾಕೋಬೇಕು. ನೀವು ರಾಗಿ ಕ್ಲೀನ್ ಇರೋದಿದ್ದರೆ ಅಕ್ಕಿ ಜೊತೆಗೇ ರಾಗಿನೂ ಹಾಕಿ ನೆನೆಸ್ಕೋಬೋದು. ನಾನಿಲ್ಲಿ ರಾಗಿ ಕ್ಲೀನ್ ಇರೋದಿಲ್ಲದೆ ಇರೋದಕ್ಕೆ ನಾನು ರಾಗಿ ಹಿಟ್ಟನ್ನ ಯೂಸ್ ಮಾಡ್ತೀನಿ ದೋಸೆ ಮಾಡೋದಕ್ಕೆ. ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫುಲ್ಲು ನೈಸಾಗಿ, ತರಿ ಇರಬಾರ್ದು, ಫುಲ್ ನೈಸಾಗಿ ದೋಸೆ ಹಿಟ್ಟು ಥರ ರುಬ್ಕೋಬೇಕು. ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದಾದಮೇಲೆ ಒಂದು ದೊಡ್ಡ ಕಪ್ಪಲ್ಲಿ ನಾನು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾವು ನಾರ್ಮಲ್ ಮುದ್ದೆ ಮಾಡ್ತೀವಲ್ವ, ಅದೇ ರಾಗಿ ಹಿಟ್ಟು. ನೋಡಿ, ಇದು ದೊಡ್ಡ ಕಪ್ ತೊಗೊಂಡಿದ್ದೀನಿ. ಅಂದರೆ ಆ ಮಿಕ್ಸಿ ಜಾರಲ್ಲಿ ಒಂದು ಮುಕ್ಕಾಲು ಜಾರಷ್ಟು ಆಗುತ್ತೆ, ಅಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾವು ಅಕ್ಕಿ ಎಲ್ಲ ರುಬ್ಕೊಂಡ್ವಲ್ಲ, ಅದೇ ಜಾರ್ಗೆ ಫಸ್ಟು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ತಾನೆ ಡೈರೆಕ್ಟಾಗಿ ಹಿಟ್ಟು ಹಾಕ್ಬಿಟ್ರೆ, ಮೇಲೆ ನೀರು ಹಾಕಿದ್ರೆ ಅದು ನೈಸ್ ಆಗಲ್ಲ. ನಾವು ಮಿಕ್ಸಿ ಆನ್ ಮಾಡಿದ ತಕ್ಷಣ ಹಿಟ್ಟು ಮತ್ತು ನೀರು ಮಿಕ್ಸಾಗಿ ಅಂಟು ಥರ ಗಟ್ಟಿ ಆಗಿಬಿಡುತ್ತೆ. ಹಂಗಾಗಿ ನೋಡಿ, ನೀರು ಹಾಕ್ಕೊಂಡು ಆಮೇಲೆ ರಾಗಿ ಹಿಟ್ಟು ಹಾಕ್ಕೊಂಡು ನೋಡಿ, ಮುಕ್ಕಾಲಿದೆ ಮಿಕ್ಸಿ ಜಾರಲ್ಲಿ, ಒಂದು ದೊಡ್ಡ ಜಾರದು, ಆ ಜಾರಲ್ಲಿ ಮುಕ್ಕಾಲು ಕಪ್ಪಿದೆ ರಾಗಿ ಹಿಟ್ಟು.
ಕೆಳಗಡೆ ನೀರು ಹಾಕಿ ಹಸಿಟ್ಟು ಹಾಕಿದ್ದಾದಮೇಲೆ ಮತ್ತೆ ಮೇಲೊಂದು ಸರಿ ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ಒಂದು ಸ್ಪೂನ್ ತಗೊಂಡು ಫುಲ್ ಎಲ್ಲ ಕೆಳಗೆ ಮೇಲೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅದು ಇಲ್ಲ ಅಂದರೆ ತಿರುಗಿಸ ಮಿಕ್ಸಿ ಆನ್ ಮಾಡಿದಾಗ ಏನಾಗುತ್ತೆ, ನೀಟಾಗಿ ನೈಸ್ ಆಗಲ್ಲ, ಒಂದೊಂದು ಕಡೆ ಹಿಟ್ಟಿಟ್ಟಾಗೆ ಇರುತ್ತೆ, ಗಂಟು ಗಂಟಂಗೆ ಆಗಿಬಿಡುತ್ತೆ. ಅದಕ್ಕೆ ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಇನ್ನೂ ಸ್ವಲ್ಪ ನೀರು ಬೇಕಂದರೆ ಸೇರಿಸ್ಕೊಂಡು ಫುಲ್ ಮಿಕ್ಸ್ ಮಾಡ್ಕೋಬೇಕು. ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಮಿಕ್ಸಿಗೆ ಹಾಕೋಬೇಕು. ಒಂದು 3-4 ಸರಿ ರೌಂಡ್ ತಿರ್ಸ್ಕೊಂಡ್ರೆ ಸಾಕು, ಅದು ನೈಸ್ ಇರುತ್ತೆ ಆಲ್ರೆಡಿ ರಾಗಿ ಹಿಟ್ಟು. ನೋಡಿ ಈ ಥರ ನೈಸಿಗೆ ರುಬ್ಕೋಬೇಕು. ನೋಡಿ ನಾನು ಈ ಥರ ರುಬ್ಕೊಂಡಿದ್ದೀನಿ. ಫುಲ್ ಈ ಥರ ನೈಸಿಗಿರಬೇಕು.
ನೈಸಿಗೆ ರುಬ್ಬಿದ್ದಾದಮೇಲೆ ನಾವು ಆಲ್ರೆಡಿ ಯಾವಾಗಲೇ ಅಕ್ಕಿ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ವ, ಅದೇ ಪಾತ್ರೆಗೆ ನಾವು ರಾಗಿ ಹಿಟ್ಟನ್ನ ರುಬ್ಬಿರೋದನ್ನ ಜೊತೆಗೆ ಹಾಕೋಬೇಕು. ರಾಗಿ ಹಿಟ್ಟು ಮತ್ತು ಈಗ ನಾವು ಅಕ್ಕಿ ಕಾಳೆಲ್ಲ ರುಬ್ಬಿದ್ದೀವಲ್ವ, ಎಲ್ಲ ಮಿಕ್ಸ್ ಆಗೋ ಥರ ಒಂದು ಸರಿ ನೀಟಾಗಿ ಎಲ್ಲ ಫುಲ್ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಾದರೂ ಮಿಕ್ಸ್ ಮಾಡ್ಬೋದು, ಇಲ್ಲ ಸೌಟು ತೊಗೊಂಡೆ ಫುಲ್ ಎರಡೂ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರಾಗಿ ದೋಸೆ ಮಾಡೋದ್ರಿಂದ ಬಾಡಿ ತುಂಬ ಏನಾದರೂ ನಮ್ಗೆ ಹೆವಿ ಹೀಟ್ ಇತ್ತಂದ್ರೂ ಈಗ ಹೆಸ್ರುಬೇಳೆ, ಹೆಸ್ರು ಕಾಳು, ರಾಗಿ ಹಿಟ್ಟೆಲ್ಲ ತಂಪಿರೋದ್ರಿಂದ, ಮೆಂತ್ಯ ಉಪಯೋಗಿಸಿರೋದ್ರಿಂದ ಇದು ರಾಗಿ ದೋಸೆ ಮಾಡಿಕೊಂಡ್ರೆ ತಂಪಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಆಗುತ್ತೆ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನಾವು ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಬೆಳಗ್ಗೆವರೆಗೂ ಇಟ್ಬಿಡಬೇಕು. ಬೇಕಂದರೆ ನಾವು ಇವಾಗಲೇ ಉಪ್ಪು ಹಾಕಿ ಕಲಸಿಡ್ಬೋದು, ಇಲ್ಲ ಬೆಳಗ್ಗೆಗೂ ಮಿಕ್ಸ್ ಮಾಡ್ಕೊಂಡ್ರಾಗುತ್ತೆ. ಸೋಡಾ ಎಲ್ಲ ಏನು ಯೂಸ್ ಮಾಡಲ್ಲ, ಇದು ಹಾಗಾಗಿ ಉಬ್ಬರುತ್ತೆ. ನೋಡಿ ಬೆಳಗ್ಗೆ ತೊಗೊಂಡಿದ್ದೀನಿ ನಾನು, ಉಪ್ಪೆಲ್ಲ ಹಾಕಿರಲಿಲ್ಲ, ಬೆಳಗ್ಗೆ ತೊಗೊಂಡಿದ್ದೀನಿ. ಸ್ವಲ್ಪ ಹಿಟ್ಟು ಉಬ್ಬು ಬಂದಿದೆ. ಇವಾಗ ನಾನು ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು ಸರಿ ಎಲ್ಲ ಫುಲ್ ಮಿಕ್ಸ್ ಮಾಡಬೇಕು. ನೋಡಿ ಹಿಟ್ಟು ಎಷ್ಟು ಸಾಫ್ಟ್ ಇದೆ ಅಂತ. ಉಪ್ಪು ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಹಿಟ್ಟು ಸ್ವಲ್ಪ ಗಟ್ಟಿ ಇರುತ್ತಲ್ವ, ನಾವು ಸ್ವಲ್ಪ ನೀರು ಸೇರಿಸ್ಕೋಬೇಕು. ಎಷ್ಟು ಬೇಕು ನೋಡಿಕೊಂಡು ದೋಸೆ ಹಿಟ್ಟಿನದಕ್ಕೆ ನೀರನ್ನ ಸೇರಿಸ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಗಟ್ಟಿ ಇರೋದ್ರಿಂದ ಒಂದು 2 ಸೌಟಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಗಟ್ಟಿ ಇದ್ದರೆ ನಾವು ಹಿಂಗೆ ತಿರ್ಗ್ಸೋಕ್ಕಾಗಲ್ಲ, ದೋಸೆ ಸ್ವಲ್ಪ ಮಂದ ಬರುತ್ತೆ ಅಂತ. ಅದು ದೋಸೆ ಹಿಟ್ಟು ಅದಕ್ಕೆ ಇರಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಒಂದು ಸರಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ತವನ, ದೋಸೆ ತವ ಬಿಸಿಗೆ ಇಟ್ಕೊಂಡಿದ್ದೀನಿ ನಾನು. ತವ ಬಿಸಿಗೆ ಇಟ್ಕೊಂಡು ಫುಲ್ ಬಿಸಿ ಆಗಬೇಕದು. ಬಿಸಿಯಾಗಿದ್ದಾದಮೇಲೆ ನಾವು ನಾರ್ಮಲ್ ಯಾವ ಥರ ದೋಸೆ ಹಾಕ್ತೀವೋ ಅದೇ ಥರನೇ ದೋಸೆ ಹಾಕ್ಕೋಬೇಕು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಗರ್ಗರಿಯಾಗಿ ಮಕ್ಕಳು ಬಾಕ್ಸಿಗೆಲ್ಲ ಮಾಡ್ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ಒಂದು ಸರಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೂ ತಂಪಾಗಿರುತ್ತೆ, ಜೊತೆಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಅದು ಒಂದು ಸೈಡ್ ಬೆಂದಿದ್ದಾದಮೇಲೆ ನಾವು ತುಪ್ಪನಾದರೂ ಹಾಕ್ಕೋಬೋದು ಮೇಲೆ, ಇಲ್ಲ ಅಂತಂದರೆ ಮಾಮೂಲಿ ಎಣ್ಣೆನೇ ತೊಗೊಂಡು ಎಣ್ಣೆನೇ ಅದ್ರ ಮೇಲೆ ಸ್ವಲ್ಪ ಹಾಕ್ಕೊಂಡು ತೆಗೆದ್ಬಿಟ್ಟು ಮಾಮೂಲಿ ಆ ಕಡೆಯೂ ಸ್ವಲ್ಪ ಬೇಯಿಸಬೇಕು ನೋಡಿ. ಸೊ ದೋಸೆ ಥರನೇ ಬರುತ್ತೆ ಕ್ರಿಸ್ಪಿಯಾಗಿ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಆ ಕಡೆಯೂ ಬೆಂದಿದ್ದಾದಮೇಲೆ ನೋಡಿ ತಿರ್ಸ್ಕೊಂಡು ಎತ್ಕೊಂಡ್ರೆ ಅದ್ರ ಜೊತೆಗೆ ನಾವು ಕಾಯಿ ಚಟ್ನಿ ಮಾಡ್ಕೋಬೋದು, ಇಲ್ಲ ಬೆಂಡೆಕಾಯಿ ಪಲ್ಯ, ಇಲ್ಲಾಂದರೆ ಸೋರೆಕಾಯಿ ಪಲ್ಯನೂ ಚೆನ್ನಾಗಿರುತ್ತೆ. ಜೊತೆಗೆ ಹಾಗಲಕಾಯಿ ಪಲ್ಯ ಎಲ್ಲ ಮಾಡ್ಕೋಬೋದು. ನಾನಿಲ್ಲಿ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ಬೆಂಡೆಕಾಯಿ ಪಲ್ಯ ರಾಗಿ ದೋಸೆಗೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ, ಮಕ್ಕಳಿಗೆ ಬೆಂಡೆಕಾಯಿ ಪಲ್ಯ ಅಂದರೆ ಇಷ್ಟ ಅಂತ ನಾನು ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡಿದ್ದೆ.